ನೀಲಾದ್ರಿ ಪತ್ತಿನ ಸೌಹಾರ್ದ ಸಹಕಾರಿಗೆ ಪ್ರಸಕ್ತ ಸಾಲಿನಲ್ಲಿ ಐವತ್ತೆಂಟು ಲಕ್ಷ ನಿವ್ವಳ ಲಾಭ ಆರ್ ಬಸವರಾಜ್. ಮಣಿನಗರದ ಬಾಲಾಜಿ ಕಂಫರ್ಟ್ ಸಭಾಂಗಣದಲ್ಲಿ ನೀಲಾದ್ರಿ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಹನ್ನೆರಡನೇ ವಾರ್ಷಿಕ ಮಹಾಸಭೆಯನ್ನು ರವಿವಾರದಂದು ಹಮ್ಮಿಕೊಂಡಿದ್ದರು. ಮಹಾಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಸಹಕಾರಿಯ ಅಧ್ಯಕ್ಷರು ಆರ್ ಬಸವರಾಜ್ ಅವರು, ನಮ್ಮ ಸಹಕಾರಿಯು ಕಳೆದ ಹನ್ನೆರಡು ವರ್ಷಗಳಿಂದ ಸಣ್ಣ ವ್ಯಾಪಾರಿಗಳಿಗೆ, ರೈತರಿಗೆ ಆರ್ಥಿಕವಾಗಿ ಸಬಲರನ್ನಾಗಿಸುವ ಉದ್ದೇಶದಿಂದ ನಮ್ಮ ಸಹಕಾರಿಯ ಸದಸ್ಯರಿಗೆ ಆಭರಣ ಸಾಲ, ವ್ಯಾಪಾರ ಸಾಲ, ವಾಹನ ಸಾಲ, ನಿವೇಶನ, ವಸತಿ ಸಾಲ ಸೇರಿದಂತೆ ಅಗತ್ಯವಾದ ಎಲ್ಲ ಉದ್ದೇಶಗಳಿಗೆ ನಮ್ಮ ಸಹಕಾರಿಯಿಂದ ಆರ್ಥಿಕವಾದ ನೆರವನ್ನು ನೀಡುತ್ತಾ ಬರಲಾಗಿದೆ. ಸಹಕಾರಿಯ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು ಮತ್ತು ಸಿಬ್ಬಂದಿಗಳು ಹಾಗೂ ಸದಸ್ಯರ ಸಹಕಾರದಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಒಟ್ಟು ಐವತ್ತೆಂಟು ಲಕ್ಷದ ಎರಡು ಸಾವಿರದ ಏಳ್ನೂರ ತೊಂಬತ್ತೊಂದು ಪಾಯಿಂಟ್ ತೊಂಬತ್ತೆಂಟು ಪೈಸೆ ನಿವ್ವಳ ಲಾಭ ಗಳಿಸಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಫಲಿತಾಂಶ ಬಂದಿದ್ದು, ಹನ್ನೆರಡನೇ ವರ್ಷದ ಸಾಲಿನಲ್ಲಿ ಸನ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಹಕಾರಿಯು ಠೇವಣಿ ಸಂಗ್ರಹಣೆ, ಸಾಲ ವಿತರಣೆ, ವಾರ್ಷಿಕ ವಹಿವಾಟು, ವಸೂಲಾತಿ ಹಾಗೂ ಲಾಭ ಗಳಿಕೆಯಲ್ಲಿ ಅತ್ಯುತ್ತಮ ಪ್ರಗತಿ ಸಾಧಿಸಿದೆ. ಪ್ರಸ್ತುತ ಸಾಲಿನಲ್ಲಿ ಐವತ್ತೆಂಟು ಲಕ್ಷ ಇಪ್ಪತ್ತೆರಡು ಸ ಎರಡು ಸಾವಿರದ ಎರಡುನೂರ ತೊಂಬತ್ತೊಂದು ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿದೆ ಎಂದು ತಿಳಿಸಲು ನನಗೆ ಸಂತೋಷವಾಗ್ತಾ ಇದೆ. ಇದನ್ನು ನಮ್ಮೆಲ್ಲ ಸದಸ್ಯರ ಮುಂದೆ ಇಡಲು ನನಗೆ ತುಂಬ ಸ ಸಂತೋಷವಾಗ್ತಾ ಇದೆ.
ಸದಸ್ಯರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ತೊಂಬತ್ತೊಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಷೇರು ಬಂಡವಾಳ ಹೊಂದಿದೆ. ಇಪ್ಪತ್ತೊಂಬತ್ತು ಕೋಟಿ ಹದಿನೆಂಟು ಲಕ್ಷದ ಮೂವತ್ತ್ಮೂರು ಸಾವಿರದ ಒಂಬೈನೂರ ನಾಲ್ಕು ರೂಪಾಯಿ ಎಂಬತ್ತೆಂಟು ಪೈಸೆ ಠೇವಣಿಯನ್ನು ಹೊಂದಿದೆ. ದುಡಿಯುವ ಬಂಡವಾಳ ಮೂವತ್ತ್ನಾಲ್ಕು ಕೋಟಿ ಎಪ್ಪತ್ತೆಂಟು ಲಕ್ಷ ತೊಂಬತ್ಮೂರು ಸಾವಿರದ ನಲವತ್ತೊಂದು ರೂಪಾಯಿ ಅರವತ್ತೊಂದು ಪೈಸೆ. ಸಾಲ ಮತ್ತು ಮುಂಗಡಗಳು ಇಪ್ಪತ್ನಾಲ್ಕು ಕೋಟಿ ಎಂಬತ್ತೊಂಬತ್ತು ಲಕ್ಷದ ಎಂಟುನೂರ ಐವತ್ತಾರು ರೂಪಾಯಿ ಎಪ್ಪತ್ತೆರಡು ಪೈಸೆ ಇರುತ್ತದೆ. ಹೂಡಿಕೆ ಒಂಬತ್ತು ಕೋಟಿ ಹದಿನಾಲ್ಕು ಲಕ್ಷದ ಮೂರು ಸಾವಿರದ ಎಂಟುನೂರ ಐವತ್ತೆಂಟು ರೂಪಾಯಿ. ಪ್ರಸಕ್ತ ಸಾಲಿನಲ್ಲಿ ಐವತ್ತೆಂಟು ಲಕ್ಷ ಎರಡು ಸಾವಿರದ ಏಳ್ನೂರ ತೊಂಬತ್ತೊಂದು ರೂಪಾಯಿ ತೊಂಬತ್ತೆಂಟು ಪೈಸೆ ನಿವ್ವಳ ಲಾಭವನ್ನು ನಮ್ಮ ಸಹಕಾರಿಯು ಗಳಿಸಿದೆ ಎಂದರು. ಸಹಕಾರಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಿಂಗಾಪುರ್ ಗುರುರಾಜ್ ಶೆಟ್ಟಿ ವಾರ್ಷಿಕ ವರದಿಯನ್ನು ಮಹಾಸಭೆಯಲ್ಲಿ ಮಂಡಿಸಿದರು. ಕಾರ್ಯಕ್ರಮದಲ್ಲಿ ಸಹಕಾರಿಯ ನಿರ್ದೇಶಕರಾದ ಅಯ್ಯಪ್ಪ ನಾಯ್ಕ್ ವಕೀಲರು ಸಹಕಾರಿಯ ಸಮಾಜಮುಖಿ ಕೆಲಸಗಳನ್ನು ತಿಳಿಸಿದರು.
ಸಾಮಾಜಿಕವಾಗಿ ಪ್ರತಿ ವರ್ಷ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿ- ಹಮ್ಮಿಕೊಳ್ತಾ ಇದೆ. ಉದಾಹರಣೆಗೆ ಹೇಳಬೇಕಂದ್ರೆ, ಕೋವಿಡ್ ಸಮಯದಲ್ಲಿ ನಮ್ಮ ಒಂದು ನೀಲಾದ್ರಿ ಸಂಸ್ಥೆಯು ಆ, ನೀಲಾದ್ರಿ ಸಂಸ್ಥೆಯು ಸ್ವಯಂ ಕೋವಿಡ್ ಒಂದು ಸ್ವಯಂ ಸೇವಕರಿಗಾಗಿ ಅನೇಕ ಸಹಾಯಗಳನ್ನು ಇವತ್ತು ಮುನ್ಸಿಪಾಲಿಟಿ ಸಿಬ್ಬಂದಿ ಆಗಿರ್ಬೋದು ಅಥವಾ ಅಂಗನವಾಡಿ ಕಾರ್ಯಕರ್ತರು ಆಗಿರ್ಬೋದು, ಆಶಾ ಕಾರ್ಯಕರ್ತರು, ಇಂಥ ಹಲವಾರು ಸಂಸ್ಥೆಗಳಿಗೆ ನಮ್ಮ ಸಂಸ್ಥೆಯು ಆರ್ಥಿಕ ಸಹಾಯವನ್ನು ಮಾಡಿರುತ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟ ಸಂತೋಷ ಪಡ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯು ಸಾಮಾಜಿಕವಾಗಿ ಅಷ್ಟೇ ಅಲ್ಲದೆ ಶೈಕ್ಷಣಿಕವಾಗಿಯೂ ಸಹ ನಮ್ಮ ಸಂಸ್ಥೆಯು ಒಂದು ಹೆಜ್ಜೆ ಮುಂದಿಟ್ಟು ಯಾವ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲವು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶೌಚಾಲಯಗಳಿಲ್ಲವು, ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಇಲ್ಲವು, ಅಂತಹ ಶಾಲೆಯನ್ನು ಗುರುತಿಸಿ ನಮ್ಮ ಅಧ್ಯಕ್ಷರು ಉದಾಹರಣೆಗಾಗಿ ನಮ್ಮ ಮಾನ್ವಿ ತಾಲೂಕಿನ ಆಲ್ದಾಳ ಗ್ರಾಮದ ಒಂದು ಶಾಲೆಗೆ ಆರ್ಥಿಕ ಸಹಾಯವನ್ನು ನೀಡುವಲ್ಲಿ ನಮ್ಮ ಸಂಸ್ಥೆಯು ಮುಂದೆ ಬಂದು ಆ ಆ ಶಾಲಾ ಮಕ್ಕಳಿಗೆ ಶೌಚಾಲಯ ಇರಬಹುದು, ಕುಡಿಯುವ ನೀರಿನ ಸೌಕರ್ಯ ಇರಬಹುದು, ಇನ್ನಿತರ ಮೂಲ ಸೌಲಭ್ಯಗಳು ಒದಗಿಸುವಲ್ಲಿ ನಮ್ಮ ಸಂಸ್ಥೆಯು ಒಂದು ಹೆಜ್ಜೆ ಮುಂದಿಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಂತರ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಸಹಕಾರಿ ಅಧ್ಯಕ್ಷರು ಆರ್ ಬಸವರಾಜ್, ಉಪಾಧ್ಯಕ್ಷರು ಪಿ ಕೃಷ್ಣಯ್ಯ, ನಿರ್ದೇಶಕರಾದ ಆಂಜನೇಯ ಶೆಟ್ಟಿ ಇಲ್ಲೂರ್, ಆರ್ ಹನುಮೇಶ್ ಶೆಟ್ಟಿ, ಕೆ ಚನ್ನಬಸವ, ಸೈಯದ್ ಹಬೀಬುಲ್ ಹುಸೇನಿ ಮತ್ವಾಲೆ, ಕೆ ರಾಮಯ್ಯ ಶೆಟ್ಟಿ, ರಾಮಣ್ಣ, ಆರ್ ಬದ್ರಿನಾಥ್ ಶೆಟ್ಟಿ, ಸಹಕಾರಿ ಅಧಿಕಾರಿಗಳಾದ ರವಿಕುಮಾರ್, ಚನ್ನಬಸವ, ಸೈಯದ್ ಇರ್ಫಾನ್ ಖಾದ್ರಿ, ಪವನ್ ಕುಮಾರ್ ಟಿಜೆ, ಕಾನೂನು ಸಲಹೆಗಾರರಾದ ರವಿಕುಮಾರ್ ಪಾಟೀಲ್ ವಕೀಲರು, ಅರವಿಂದ್ ದೇಸಾಯಿ ವಕೀಲರು, ನಾಗರಾಜ್ ಪರಿಚಾರಕರು, ಪಿಗ್ಮಿ ಏಜೆಂಟರಾದ ವೆಂಕಟೇಶ್ ಬಿ, ಸುಧೀರ್ ಬಿ, ರಾಘವೇಂದ್ರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.